ಜಿಲ್ಲೆಯಲ್ಲಿ ಯೂರಿಯಾ ಗೊಬ್ಬರ ಕೊರತೆಯ ಬಗ್ಗೆ ನಮ್ಮ ರೈತ ಸಂಘ ಪ್ರತಿಭಟನೆ ಮಾಡಿದ ಹಿನ್ನೆಲೆ ಇಂದು ಜಿಲ್ಲಾಡಳಿತ ಜಿಲ್ಲೆಗೆ 2170 ಮೆಟ್ರಿಕ್ ಟನ್ ಗೊಬ್ಬರ ತರಿಸಿದೆ ಎಂದು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಮಂಡಲೂರು ವಿಶ್ವನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಯೂರಿಯಾ ಗೊಬ್ಬರದ ಅಭಾವದ ಬಗ್ಗೆ ಪ್ರತಿಭಟನೆ ಮೂಲಕ ಜಿಲ್ಲಾಡಳಿತದ ಗಮನ ಸೆಳೆದಿತ್ತು. ಜಿಲ್ಲಾಧಿಕಾರಿಗಳು ತಕ್ಷಣ ಜಿಲ್ಲೆಗೆ 2170 ಮೆಟ್ರಿಕ್ ಟನ್ ಗೊಬ್ಬರ ತರಿಸಿದ್ದು, ಇನ್ನು 500 ಮೆಟ್ರಿಕ್ ಟನ್ ಗೊಬ್ಬರ ತರಿಸಲಿದ್ದಾರೆ. ಜೊತೆಗೆ ಅಂಗಡಿಗೆ ಸೊಸೈಟಿಗಳಲ್ಲಿ ಇರಿಸಿ ರೈತರಿಗೆ ಪೂರೈಕೆ ಮಾಡಲು ಕ್ರಮ ವಹಿಸಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ಯೂರಿಯಾ ಗೊಬ್ಬರ ಖರೀದಿ ವೇಳೆ ಯಾವುದೇ ಲಿಂಕ್ ಆಗಿ ನ್ಯಾನೋ ಹಾಗೂ ಕಳೆನಾಶಕ, ಕ್ರಿಮಿನಾಶಕ, ಬೂಸ್ಟರ್, ಜಿಂಕ್ ನೀಡುವಂತಿಲ್ಲ. ಒಂದು ವೇಳೆ ನೀಡುವುದಾದರೆ ರೈತರ ಮನವೊಲಿಸಿ ನೀಡಬೇಕೆಂದು ಯಾವುದೇ ರೀತಿಯ ಬಲವಂತ ಮಾಡುವಂತಿಲ್ಲ. ಒಂದು ವೇಳೆ ಬಲವಂತ ಮಾಡಿದರೆ ಅಂತಹವರ ವಿರುದ್ಧ ಕೃಷಿ ಇಲಾಖೆ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಬೇಕು. ಇಲ್ಲವಾದರೆ ಕೃಷಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಪ್ರತಿಭಟನೆ ಕೈಗೊಳ್ಳಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ರೈತ ಮುಖಂಡ ಚಿನ್ನಸಮುದ್ರ ಶೇಖರ ನಾಯ್ಕ್, ಸಿದ್ದನೂರು ರಮೇಶ್, ನಾಗರಾಜ್, ರೇವಣಸಿದ್ದಪ್ಪ, ಶಿವು, ಅಗಸನಕಟ್ಟಿ ನವೀನ್, ಶಿವಣ್ಣ, ಸಿದ್ದಣ್ಣ, ರಾಜಪ್ಪ ಇದ್ದರು.
ಮುಂಗಾರು ಆರಂಭವಾಗೋಕ್ಕಿಂತ ಮುಂಚೆನೇ ಕೃಷಿ ಇಲಾಖೆಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಬಿತ್ತನೆ ಬೀಜ ಗೊಬ್ಬರಕ್ಕೆ ಸಬ್ಸಿಡಿ ವ್ಯವಸ್ಥೆ ಮಾಡ್ಕೊಳ್ರಿ ಅಂತ ಒಂದು ಮನವಿ ಕೊಟ್ಟಿದ್ವಿ. ಆ ಮನವಿ ಪ್ರಕಾರ ಅವರು ದಾಸ್ತಾನುಗಳನ್ನು ಸ್ಟಾಕ್ ಮಾಡೋಕ್ಕಾಗಿಲ್ಲ. ಇದರಿಂದ ಇವತ್ತು ಯೂರಿಯಾ ಗೊಬ್ಬರಕ್ಕೆ ಅಭಾವ ಹೆಚ್ಚಿಗೆ ಆಗಿರೋದ್ರೆ ಸುಮಾರು ಈಗ ಒಂದು ತಿಂಗಳ ಮುಂಚೆನೂ ಯೂರಿಯಾ ಗೊಬ್ಬರ KRCT ಇರೋದ್ರಿಂದ ನಮ್ಮ ಮನವಿ ಕೊಟ್ಟಿದ್ವಿ ಕೃಷಿ ಇಲಾಖೆ JD ಸರ್ಗೆ. ಆದರೂ ಅವರು ಕ್ರಮ ಜರುಗಿಸಿ ಮೊನ್ನೆ ನಮ್ಮ ಪ್ರತಿಭಟನೆ ಎಲ್ಲ ಮಾಡೋದ್ರಿಂದ ಈ ಜಿಲ್ಲಾಡಳಿತ ಮತ್ತು ಕೃಷಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡು davanagere ಜಿಲ್ಲೆಗೆ 2170 ಮೆಟ್ರಿಕ್ ಟನ್ ಗೊಬ್ಬರ ಇದು ಮಾಡಿ ಬಂದಿದೆ. ಈಗ ಆಲ್ರೆಡಿ ಇನ್ನು 600ಕ್ಕೆ ಹೆಚ್ಚು ಮೆಟ್ರಿಕ್ ಟನ್ ಯೂರಿಯಾ ಬರ್ತಾ ಇದೆ. ರೈತರುಗಳಿಗೆ ಇನ್ನೂ ಹೆಚ್ಚಿನ ಆದ್ಯತೆ, ಹೆಚ್ಚಿನ ಗಮನ ಕೊಟ್ಟು ಯೂರಿಯಾ ತರಿಸಿ ರೈತರಿಗೆ ಅನುಕೂಲ ಕೊಡಬೇಕೆಂದು ಕೃಷಿ ಇಲಾಖೆಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ನಾವು ಮನವಿ ಮಾಡಿಕೊಳ್ತಿದ್ವಿ. ಯೂರಿಯಾ ಗೊಬ್ಬರ ಮೂಲ ಬೆಲೆ 2450 ರೂಪಾಯಿ ಮೂಲ ಬೆಲೆ ಬೀಳುತ್ತೆ. ಸರ್ಕಾರ 2183 ರೂಪಾಯಿ ಸಬ್ಸಿಡಿ ಕೊಡುತ್ತೆ. ರೈತರಿಗೆ 266 ರೂಪಾಯಿ 50 ಪೈಸೆ ಅದು ನಿಗದಿತ ಬೆಲೆ ಇರುತ್ತೆ. ಏನೈತೆ ಹೆಚ್ಚಿನ ಮಟ್ಟದಲ್ಲಿ ಯೂರಿಯಾ ಬ್ಲ್ಯಾಕಲ್ಲಿ ಮಾರ್ತಾ ಇರೋದ್ರಿಂದ ಈಗ ಎಲ್ಲ ಸಂಘಟನೆಗಳು ಇದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಮೂಲ ಬೆಲೆ 266 ಇರೋದ್ರಿಂದ ಲಾರಿ ಬಾಡಿಗೆ ಆಮೇಲೆ ಸಣ್ಣ ಪುಟ್ಟ ಖರ್ಚಿರೋದು ಒಂದು 300 ರೂಪಾಯಿ, 300ಕ್ಕಿಂತ ಹೆಚ್ಚಿಗೆ ಯಾವ ಅಂಗಡಿಗಳು ಆಗಲಿ ಸೊಸೈಟಿಗಳಾಗಲಿ ಮಾರಾಟ ಮಾಡ್ತಾರೋ ಕೂಡಲೇ ಅಂಥ ಅಂಗಡಿಗಳಿಗೆ ಕೃಷಿ ಇಲಾಖೆಯವರು ಎಚ್ಚೆತ್ತುಕೊಂಡು ಅವರು ಲೈಸೆನ್ಸ್ ರದ್ದು ಮಾಡಿ ಅವ್ರಿಗೆ ಕ್ರಮ ಜರುಗಿಸ್ಬೇಕು ಅಂತಂದು ನಾವು ಕೃಷಿ ಇಲಾಖೆಯವ್ರಿಗೆ ಒಂದು ಮನವಿ ಮಾಡ್ತಿದ್ದೀವಿ. ಆಮೇಲೆ ಎರಡನೇದಂದರೆ davanagere ಜಿಲ್ಲೆ, davanagere ತಾಲೂಕಲ್ಲಿ ಸುಮಾರು 80 ಸೊಸೈಟಿಗಳು ಇದ್ದಾವೆ. davanagere ಜಿಲ್ಲೆಗೆ 180 ಸೊಸೈಟಿಗಳು ಬರ್ತವೆ. ಪ್ರತಿ ವರ್ಷ ಸರ್ಕಾರ ಸೊಸೈಟಿಗಳಿಗೆ ಸಬ್ಸೆಂಟಾಗಿ ಯೂರಿಯಾ ಆಗಲಿ, ಬೀಜ, ಗೊಬ್ಬರ ಕ್ಲೀನಾಗಿ ಮೇಂಟೈನ್ ಮಾಡಿದರೆ ಯಾವುದೇ ರೀತಿ ರೈತರಿಗೆ ಕೊರತೆ ಆಗಲ್ಲ. ಆಮೇಲೆ ಹಣನೂ ಉಳಿತೈತಿ. ಈ ಸಿಟಿ ಬರ್ಬೇಕಂದ್ರೆ ಗಾಡಿ ತಗೊಂಡು ಬಾಡಿಗೆ ಮಾಡ್ಕೊಂಡು ತಗೊಂಡೋಗೋದಕ್ಕೆ ಎಕ್ಸ್ಟ್ರಾ ಖರ್ಚು ಬರ್ತೈತಿ ಮತ್ತು ಸಮಯನೂ ಉಳಿತೈತಿ. ಪ್ರತಿ ವರ್ಷವೂ ಮುಂದಿನ ವರ್ಷದಿಂದ ಸೊಸೈಟಿಗಳಿಗೆ ಸಂಪೂರ್ಣವಾಗಿ ಗೊಬ್ಬರಗಳನ್ನು ಸ್ಟಾಕ್ ಮಾಡಾಕ್ಬೇಕಂತ ನಾವು ಕೃಷಿ ಇಲಾಖೆಯವರಿಗೆ ಒಂದು ಎಚ್ಚರಿಸ್ತಾ ಇದ್ದೀವಿ. ಈಗ ಅಂಗಡಿಗಳಲ್ಲಿ ಏನಾಗ್ತಾಯಿದೆ ಅಂದರೆ, ಒಂದು ಕ್ವಿಂಟಲ್ ಗೊಬ್ಬರ ತಗಂದ್ರೆ ನ್ಯಾನೋ ಯೂರಿಯೋ, ಆಮೇಲೆ ಆರ್ಗ್ಯಾನಿಕ್ಕು ಪೊಟ್ಯಾಶು ಇವನ್ನೆಲ್ಲವನ್ನು ಲಿಂಕ್ ಮಾಡ್ತಾ ಇದ್ದಾರೆ. ಅದು ಯೂರಿಯಾ ಗೊಬ್ಬರಕ್ಕಿಂತ ಅವ್ರು ಲಿಂಕ್ ಮಾಡೋದೇ ಹೆಚ್ಚಿಗೆ ಆಗ್ತಾಯಿದೆ, ಕಾಸ್ಟ್ ಆಗಿರೋದ್ರಿಂದ ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗಲಿಲ್ದಂಗೆ ಲಿಂಕ್ ಕೊಡೋಂಗಿಲ್ಲ, ಆಮೇಲೆ ಬಲವಂತ ಮಾಡೋಂಗಿಲ್ಲ. ಅವರಾಗಿ ಇಷ್ಟಪಟ್ಟು ಮನವೊಲಿಸಿ ರೈತರಿಗೆ ಮನವೊಲಿಸ್ಬೇಕು. ಹಿಂಗೆ ನ್ಯಾನೋ ಯೂರಿಯಾ ತಗೊಳ್ರಿ, ಇದರಿಂದ ಪೋಷಕಾಂಶ ಇದೆ, ಆಮೇಲೆ ಮೆಕ್ಕೆಜೋಳ ಸ್ಪ್ರೇ ಮಾಡಿದರೆ ಉತ್ತಮವಾದ ಇಳುವರಿ ಬರುತ್ತೆ, ಆಮೇಲೆ ಜೋಳನೂ ಚೆನ್ನಾಗಿರುತ್ತೆ ಅಂತ ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟು ಆಮೇಲೆ ಒಪ್ಪಿಗೆ ಅಂದ್ರೆ ಮಾತ್ರ ನೀವು ಲಿಂಕ್ ಕೊಡಬೇಕು, ಇಲ್ಲವಾದಲ್ಲಿ ಯಾವುದೇ ಕಾರಣಕ್ಕೂ ಲಿಂಕ್ ಕೊಡೋಂಗಿಲ್ಲ. ಆಮೇಲೆ ಸರ್ಕಾರಕ್ಕೊಂದು ವಿಚಾರ ತಿಳಿಸ್ತಾ ಇದ್ದೀನಿ. ನ್ಯಾನೋ ದ್ರವ ಇವತ್ತು ನ್ಯಾನೋ ಯೂರಿಯಾ ಗೊಬ್ಬರ ಹಾಕಿರೋದ್ರಿಂದ ಭೂಮಿ ಭಾಳ ಹಾಳಾಗ್ತಿದೆ. ನ್ಯಾನೋ ಲಿಕ್ವಿಡ್ ರೂಪದಲ್ಲಿ ಸರ್ಕಾರ ಒಂದು ನ್ಯಾನೋ ಯೂರಿಯಾ ಅಂತ ಒಂದು ಲಿಕ್ವಿಡ್ ಅರ್ಧ ಲೀಟ್ರ್ ಒಂದು ML ready ಮಾಡಿದೆ. ಅದರ ಸಂಪೂರ್ಣ ಮಾಹಿತಿ ಮಾಧ್ಯಮ ಮುಖಾಂತರ ಆಗಲಿ, ಆಮೇಲೆ ಕೃಷಿ ಇಲಾಖೆ, ಸೊಸೈಟಿ, ಆಮೇಲೆ ತೋಟಗಾರಿಕೆ ಇಲಾಖೆ, ಇನ್ನು ಮುಂತಾದ ಇದರಿಂದ ಅವ್ರಿಗೆ ಪ್ರಚಾರ ಮಾಡಿದರೆ ರೈತರಿಗೆ ಅನುಕೂಲ ಆಕತಿ. ನ್ಯಾನೋ ಯೂರಿಯಾ ಸ್ಪ್ರೇ ಮಾಡಿದರೆ ಏನಾಗುತ್ತೆ ಅದ್ರ ಉತ್ತಮವಾದ ಮಾಹಿತಿ ಕೊಟ್ಟರೆ ರೈತರಿಗೆ ನ್ಯಾನೋ ಯೂರಿಯಾದ ನೆಕ್ಸ್ಟ್ ಇಯರಿಂದ ಸ್ಪ್ರೇ ಮಾಡೋಕತ್ತಿ. ಸರ್ಕಾರಕ್ಕೆ ಸಾಕಷ್ಟು ಸಾವಿರಾರು ಕೋಟಿ ಕೋಟಿ ರೂಪಾಯಿ ಸಬ್ಸಿಡಿ ಹಣ ಉಳಿತೈತೆ ಅಂತ ನಾನು ಅವ್ರಿಗೆ ಸರ್ಕಾರಕ್ಕೆ ಇದೊಂದು ಮನವಿ ಮಾಡಿಕೊಳ್ತಾ ಇದ್ದೀನಿ.